ಅವರ ಮನಸ್ಸನ್ನು ಪ್ರಸನ್ನಗೊಳಿಸು, ಅವರಿಂದ ಆ ವಿದ್ಯೆಯನ್ನು ಪಡಿ, ಪಡೆದು ನೀ ಅದನ್ನು ಮಾಡು, ಯಾಕಾಗೋದಿಲ್ಲ ಅಂತ. ನಮ್ಮಲ್ಲಿ ಎಲ್ಲ ಇದ್ದು ಅಲ್ಲ, ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಏನಿರಲಿಲ್ಲ. 14 ವಿದ್ಯೆಗಳು, 64 ಕಲೆಗಳು ಎಲ್ಲವೂ ಇದ್ದು. ಇಲ್ಲಿ ಅತೀಂದ್ರಿಯ ಸಾಮರ್ಥ್ಯ ಮನುಷ್ಯನಲ್ಲಿ ಬರುತ್ತೆ. ಬಂದ ನಂತರ ನೀನೇನು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಅದು ಉತ್ತರ ಕೊಡುತ್ತೆ. ಮಂತ್ರಗಳಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ, ನಮ್ಮ ತಂತ್ರಗಳಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ಗೊತ್ತಿಲ್ಲದವ್ರು ಏನಾರ ಅಂತಿರ್ಬೇಕು, ಏನಾರ ಮಾಡ್ತಿರ್ಬೇಕು, ಆ ಮಾತು ಬೇರೆ. ನೀ ಪ್ರಯತ್ನ ಮಾಡು, ಒಳ್ಳೆಯ ಮಂತ್ರಸಿದ್ಧಿ ಆದವರ ಸಾನ್ನಿಧ್ಯದೊಳಗೆ ಹೋಗು. ಆಮೇಲೆ ನಮ್ಮ ಉಪಾಸನೆಗಳಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ, ಮಂತ್ರಗಳಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ, ನಮ್ಮ ತಂತ್ರಗಳಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ಗೊತ್ತಿಲ್ಲದವ್ರು ಏನಾರ ಅಂತಿರ್ಬೇಕು, ಏನಾರ ಮಾಡ್ತಿರ್ಬೇಕು, ಆ ಮಾತು ಬೇರೆ. ನೀವೊಂದು ವೇಳೆ ತಿಳಿದು ಮಂತ್ರಸಿದ್ಧಿಯನ್ನು ಮಾಡಿಕೊಂಡು ಮಂತ್ರಗಳ ಉಚ್ಚಾರ ಮಾಡಿದ್ರೆ ನೀವೇನಂತೀರ ಅದನ್ನು ಪಡಿಲಿಕ್ಕೆ ಸಾಧ್ಯ ಐತಿ. ನಾ ಹಿಂಗಂದ ಕೂಡಲೇ ನಾಳೆ ಯಾರ ಕಾಮೆಂಟ್ ಮಾಡ್ಬೋದು, ಅದು ಹೆಂಗೆ ಸಾಧ್ಯ ಐತ್ರಿ ಅಂತ. ನಾ ಅಂತೀನಿ, ನೀ ಮೊದಲು ಪ್ರಯತ್ನ ಮಾಡು, ನೀ ಪ್ರಯತ್ನ ಮಾಡು, ಒಳ್ಳೆಯ ಮಂತ್ರಸಿದ್ಧಿ ಆದವರ ಸಾನ್ನಿಧ್ಯದೊಳಗೆ ಹೋಗು, ಅವರ ಮನಸ್ಸನ್ನು ಪ್ರಸನ್ನಗೊಳಿಸು, ಅವರಿಂದ ಆ ವಿದ್ಯೆಯನ್ನು ಪಡಿ, ಪಡೆದು ನೀ ಅದನ್ನು ಮಾಡು, ಯಾಕಾಗೋದಿಲ್ಲ ಅಂತ. ನಮ್ಮಲ್ಲಿ ಎಲ್ಲ ಇದ್ದು ಅಲ್ಲ, ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಏನಿರಲಿಲ್ಲ. 14 ವಿದ್ಯೆಗಳು, 64 ಕಲೆಗಳು ಎಲ್ಲವೂ ಇದ್ದು. ಇಲ್ಲಿ ಮನುಷ್ಯ ತಪಸ್ಸು ಮಾಡಿದ್ದ ಅಂದ್ರೆ ಈ ಕೂತ ಕಣ್ಣು ಮುಚ್ಕೊಂಡಂತಂದ್ರೆ ಹಿಂದೇನಾಗಿತ್ತು ಎಲ್ಲ ಹೇಳ್ತಿದ್ದ, ಮುಂದೇನಾಗುತ್ತೆ ಎಲ್ಲ ಹೇಳ್ತಿದ್ದ. ಏ ಇದೇನು ಕರೆ ಐತೆ ಹೇಳ್ರಿ ಅಂತಂದ್ರು. ಆಮ್ಯಾಗ ಇತ್ತೀಚೆಗೆ ಅದ್ರ ಮ್ಯಾಗ ಜಪಾನ್ದವರು ಜರ್ಮನ್ದವರು ಸಂಶೋಧನೆ ಮಾಡಿದರು. ಪೀನಲ್ ಗ್ಲ್ಯಾಂಡ್ ಅಂತೇನಿದೆ ಈ ಎರಡೂ ಕಣ್ಣುಗಳ ಮಧ್ಯಭಾಗದಲ್ಲಿ ಪೀನಲ್ ಗ್ಲ್ಯಾಂಡ್ ಅಂತೇನಿದೆ ಅದು ಧ್ಯಾನದಿಂದ ಜಾಗೃತಗೊಳ್ಳುತ್ತೆ. ಅದನ್ನು ಜಾಗೃತಗೊಳಿಸಿದ್ರೆ ಭಾರೀ ಸಾಮರ್ಥ್ಯ ಮನುಷ್ಯನಲ್ಲಿ ಬರುತ್ತೆ, ಅತೀಂದ್ರಿಯ ಸಾಮರ್ಥ್ಯ ಮನುಷ್ಯನಲ್ಲಿ ಬರುತ್ತೆ. ಬಂದ ನಂತರ ನೀನೇನು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಅದು ಉತ್ತರ ಕೊಡುತ್ತೆ.
ಆ ಶಕ್ತಿ ಅಷ್ಟು ಆ ಸಂದರ್ಭದಲ್ಲಿ ಮಾತ್ರ. ನೀವು ಅದರಿಂದ ಹೊರಗೆ ಬಂದ್ರಿ ಅಂತಂದ್ರೆ ಏನೂ ಇಲ್ಲ. ಗುರುಗಳು ನೀವು ಹೆಂಗೆ ಹೇಳ್ತೀರಿ? ನಾ ಸಣ್ಣ ಮಕ್ಕಳಿಂದ ಮಾಡಿಸೀನಿ ಇದನ್ನೆಲ್ಲ ನಮ್ಮ ಗುರುಕುಲದೊಳಗೆ ಮಾಡಿಸಿ, ಅದರ ಪ್ರಯೋಗ ಮಾಡಿಸಿ, ಅದರ ಅನುಭವ ಬಂದ ನಂತರ ನಿಮ್ಮ.